ಅಂದಂಗೆ ಎಲ್ಲರೂ ಒಂದಾಗಿದ್ದೀವಿ. ಹಾಗಾಗಿ ಎಲ್ಲ ನಾಯಕರುಗಳು ಸೋಮವಾರ ದಿನ ಇಲ್ಲಿ ಬರ್ತಾರೆ. ಆ ನಿಟ್ಟಿನಲ್ಲಿ ರಾಜ್ಯದ 432 ಕಾಲೇಜಿನ ಎಲ್ಲ UGC, non UGC, part time 2009ರಲ್ಲಿ ನೋಂದಾಯಿಸಲ್ಪಟ್ಟಂಥ MPhilನ ಬಂಧುಗಳು ಸಕಾಲಕ್ಕೆ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಇದು ಅಂತಿಮವಾದಂಥ ಹೋರಾಟ. ಹೆಚ್ಚು ಕಡಿಮೆ ಆದರೆ ಯಾರೆಲ್ಲ ಅನಾಹುತಗಳಾಗ್ತವೆ ಅವರವರೇ ಹೊಣೆಗಾರ ಆಗ್ತಾರೆ ಹೊರತು ನಾಯಕರುಗಳು ಯಾವ ಸಂಘಟನೆ ಅದಕ್ಕೆ ಹೊಣೆಗಾರಿಕೆ ಆಗಲ್ಲ. ಅವ್ರವ್ರ ಜೀವನಕ್ಕೆ ಅವರೇ ನಾಯಕರು, ಅವ್ರದ್ದೇ ಹೋರಾಟ, ಅವ್ರದ್ದೇ ಸೇವೆ, ಅವ್ರದ್ದೇ ಭದ್ರತೆ. ಹಾಗಾಗಿ ಎಲ್ಲರೂ ಕೂಡ ಸೋಮವಾರ ದಿನ ಸಾವಿರಾರು ಸಂಖ್ಯೆಯಲ್ಲಿ ಆಗಮಿಸಿ ನಾವೆಲ್ಲ ಸೇರಿ CMಗೆ ಮನವಿ ಕೊಡುವಂಥದ್ದಾಗಬೇಕು. CMಗೆ ನಮ್ಮ ಪರವಾಗಿ ಹಕ್ಕೊತ್ತಾಯ ಮಾಡುವಂಥದ್ದಿದೆ. ಹಾಗಾಗಿ ದಯಮಾಡಿ ಎಲ್ಲರೂ ಅವತ್ತು 10 ಗಂಟೆ ಒಳಗಡೆ ನೀವು ಮೈಸೂರಿಗೆ ಬಂದು, ಮೈಸೂರಿನ ಜಿಲ್ಲಾಧಿಕಾರಿ ಎರಡಿದೆ, ಹಳೇದಲ್ಲ, ಹೊಸ ಹೊಸ ಜಿಲ್ಲಾಧಿಕಾರಿ ಆಫೀಸು ಸಿದ್ಧಾರ್ಥ ಲೇಔಟು ಅಥವಾ ಮಳವಳ್ಳಿ ರಸ್ತೆ, ಇಲ್ಲಿಗೆ ಎಲ್ಲರೂ ಕೂಡ ಬರಬೇಕು. ಅದು ಲ್ಯಾಂಡ್ ಮಾರ್ಕ್ ಹೇಳಿ ಕೇಳಿ ಮೈಸೂರು ಡೈರಿ ಇದೆ, ಅದ್ರ ಪಕ್ಕನೇ ಇರೋದು. ಹಾಗಾಗಿ ಎಲ್ಲರೂ ಕೂಡ ತಾವು ಇಲ್ಲಿ ಬಂದು ಈ ಒಂದು ಹೋರಾಟವನ್ನು ಯಶಸ್ವಿಗೊಳಿಸಬೇಕು. ಅವತ್ತು ಸಹಸ್ರಾರು ಸಹಸ್ರ ಸಂಖ್ಯೆಯಲ್ಲಿ ನಮ್ಮ ನ್ಯಾಯ ಸಮಾವೇಶ ಅಂತ ಹೇಳಿ ಬೃಹತ್ ನ್ಯಾಯ ಸಮಾವೇಶವನ್ನು ನಾವು ಹಮ್ಮಿಕೊಂಡಿದ್ದೀವಿ. ತಾವು ದಯಮಾಡಿ ಎಲ್ಲರೂ ಬರಬೇಕು. ತಮ್ಮಲ್ಲಿ ಒಂದು ಅಳಲಿದೆ, ಏನಂತ ಎಲ್ಲ ನಾಯಕರು ಒಂದಾಗ್ತಾರ, ಎಲ್ಲ ಬಂದಿರ್ತಾರಂತ. ಎಲ್ಲ ಒಂದಾಗಿದ್ದೇವೆ, ಎಲ್ಲರೂ ಬರ್ತಾರೆ ನಾಯಕರುಗಳು, ಎಲ್ಲ ಸಮುದಾಯದವರು, ಎಲ್ಲ ಹಂತದ ನಮ್ಮ ಮಿತ್ರರು, 432 ಕಾಲೇಜಿನ 10,000ಕ್ಕಿಂತ ಹೆಚ್ಚಿನಿರುವಂತಹ ಎಲ್ಲ ಬಂಧುಗಳು ಅವತ್ತು ಬಂದು ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಮತ್ತೆ ನಮ್ಮ 20-30 ವರ್ಷದ ಹೋರಾಟ ಏನಿದೆ ಅದಕ್ಕೊಂದು ತಾರ್ಕಿಕ ಅಂತ್ಯ ತರಬೇಕು. ಹಾಗಾಗಿ ಎಲ್ಲರೂ ಕೈ ಜೋಡಿಸ್ಬೇಕಾಗಿ ವಿನಂತಿ.
ಆತ್ಮೀಯ ಅತಿಥಿ ಉಪನ್ಯಾಸಕ ಮಿತ್ರರೇ, ಈಗಾಗಲೇ ಕಳೆದ ಒಂದು ವಾರದಿಂದ ಮೈಸೂರು ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಧರಣಿ ಸತ್ಯಾಗ್ರಹ ನಡೀತಾ ಇದೆ. ಅದು ಯಶಸ್ವಿ ಕೂಡ ಆಗಿದೆ. ಈ ಒಂದು ಧರಣಿ ಸತ್ಯಾಗ್ರಹ ಇನ್ನೇನು ಅಂತಿಮ ಹಂತಕ್ಕೆ ಬಂದು ತಲುಪ್ತಾ ಇದೆ. ಕಾರಣವಾದರೂ ಇಷ್ಟೇ, ಸೋಮವಾರ ದಿನ ಅಂದರೆ 28ನೇ ತಾರೀಕು, ಸಾರಿ, 22ನೇ ತಾರೀಕು ಮೈಸೂರಿಗೆ ಮಾನ್ಯ ಮುಖ್ಯಮಂತ್ರಿಗಳು ಆಗಮಿಸಿ ದಸರಾ ಉದ್ಘಾಟನೆ ಮಾಡ್ತಾ ಇದ್ದಾರೆ.
23.
ಆ ಸಂದರ್ಭದಲ್ಲಿ ಕೂಡ ಅವರು ನಮ್ಮ ಎಲ್ಲರ ಅಹವಾಲನ್ನು ಕೇಳೋದಕ್ಕೆ ಸ್ವತಃ ಮಾದೇವಪ್ಪನವರು ಅವ್ರನ್ನ ಮುಖಾಮುಖಿ ಕರ್ಕೊಂಡು ಬಂದು ನಮ್ಮನ್ನು ಮನವಿಯನ್ನು ಸ್ವೀಕರಿಸಿ ಈ ಒಂದು ಸಮಸ್ಯೆಗೆ ತಾರ್ಕಿಕ ಅಂತ್ಯವನ್ನು ಆಡಬೇಕು ಅಂತ ನಿರ್ಧಾರ ಮಾಡಿರೋದ್ರಿಂದ ತಾವೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಯಾರ್ಯಾರು ಅತಿಥಿ ಉಪನ್ಯಾಸ ಕೆಲಸ ಮಾಡ್ತಾ ಇದ್ದೀರಿ, ಎಲ್ಲ ನಿಮ್ಮ ನಿಮ್ಮ ಸ್ವಂತ ಕೆಲಸಗಳೆಲ್ಲ ಬದಿಗೊತ್ತಿ ಎಲ್ಲರೂ ಕೂಡ ಬಂದರೆ, ಹೆಚ್ಚಾಗಿ ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಇರೋದ್ರಿಂದ ಎಲ್ಲ ಮಹಿಳೆಯರು ಕೂಡ ಆಗಮಿಸಬೇಕು ಅಂತ ನಾನು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ಯಾಕೆಂದರೆ ಪುರುಷ ಸಂಖ್ಯೆ ಬರ್ತಾ ಇದ್ದಾರೆ, ಅವರು ಕೂಡ ಮಹಿಳೆಯರು ಇವತ್ತೆಲ್ಲ ಮನೆಯಲ್ಲೇ ಇದ್ದಾರೆ, ಎಲ್ಲರೂ ಕೂಡ ಒಂದು ವಾರದಿಂದ ಕೂಡ ಹೆಚ್ಚಿಗೆ ಬರ್ತಾ ಇಲ್ಲ. ಹಾಗಾಗಿ ಎಲ್ಲ ಅತಿಥಿ ಉಪನ್ಯಾಸ ಇಡೀ ರಾಜ್ಯದಾದ್ಯಂತ ಇರುವಂಥ ಎಲ್ಲ ಅತಿಥಿ ಉಪನ್ಯಾಸಕರು.
ಈ ಒಂದು ಸಭೆಗೆ ಸಮಾವೇಶಕ್ಕೆ ಬಂದು ಧರಣಿ ಕಾರ್ಯಕ್ರಮಕ್ಕೆ ಬಂದಿದ್ದೆ ಆದ್ರೆ ಅವತ್ತೇ ಬಹುಶಃ ಈಗಾಗಲೇ ನಮ್ಮ ಫೈಲು CM ಅಂಗಳದಲ್ಲಿರೋದ್ರಿಂದ CM ಅವರು ಅವತ್ತೇ ಏನಾದ್ರು ಒಂದು ನಿರ್ಧಾರವನ್ನು ಪ್ರಕಟ ಮಾಡುವ ಸಾಧ್ಯತೆ ಇದೆ. ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿದಾಗ ನಮಗೊಂದು ನ್ಯಾಯ ಸಿಗೋದಕ್ಕೆ ಸಾಧ್ಯ ಆಗ್ತದೆ. ಯಾಕೆಂದ್ರೆ ಒಗ್ಗಟ್ಟಿನಲ್ಲಿ ಬಲವಿದೆ ಅಂತಕ್ಕಂಥದ್ದು ನ್ಯಾಯ ನಂಬಿಕೆಯನ್ನು ಇಟ್ಕೊಂಡು ಬಂದಿರತಕ್ಕಂಥವ್ರು ನಾವು. ಈಗಾಗಲೇ ಎಲ್ಲ ನಾಯಕರು ಕೂಡ ಒಂದಾಗಿದ್ದೇವೆ. ಇದರಲ್ಲಿ ಆ ಸಂಘಟನೆ ಈ ಸಂಘಟನೆ ಅಂತಕ್ಕಂಥದ್ದಿಲ್ಲ, ಎಲ್ಲರೂ ಕೇವಲ ಅತಿಥಿ ಉಪನ್ಯಾಸಕರು ಮಾತ್ರ. ಇಲ್ಲಿ UGC ನಾನ್ UGC ಅಂತಕ್ಕಂಥ ಒಂದು ಭೇದ ಭಾವ ನಮ್ಮಲ್ಲಿ ಇಲ್ಲ. ಯಾರ್ಯಾರು ಇತ್ತೀಚೆಗೆ ಬಂದಂಥವ್ರು ಏನೇ ಮಾಡ್ಕೊಂಡಿರ್ಬೋದು, ಆದ್ರೆ ಕಳೆದ ಹಲವಾರು ವರ್ಷಗಳಿಂದ ಏನು ಈ ಸಮಾಜಕ್ಕೆ ಈ ಇಲಾಖೆಗೆ ಸೇವೆಯನ್ನು ಸಲ್ಲಿಸಿದ್ದೀವಿ, ನಾವೆಲ್ಲರೂ ಕೂಡ ಒಂದಾಗಿದ್ದೇವೆ. ಇವತ್ತು ನಮ್ಮ ನಮ್ಮ ಬದುಕನ್ನು ಕಟ್ಕೊಳ್ಳೋದಕ್ಕೋಸ್ಕರ ಹೋರಾಟ ಮಾಡ್ತಾ ಇದ್ದೀವಿ. ಈಗಾಗಲೇ ನನ್ನ ಸೇರಿದಾಗ ಹಲವಾರು ಜನ ಇನ್ನು 1-2 ವರ್ಷದಲ್ಲಿ ನಿವೃತ್ತಿ ಆಗ್ತಾ ಇದ್ದಾರೆ. ಅವ್ರಿಗೆ ಬದುಕು ಸಿಗುತ್ತೆ ಇಲ್ಲೋ ಗೊತ್ತಿಲ್ಲ, ಆದ್ರೆ ಇನ್ನು ಉಳಿದ ಜನಕ್ಕಾದ್ರೂ ಒಂದು ಬದುಕು ಸಿಗಬೇಕು ಅಂತ ಅಂದ್ರೆ ತಾವೆಲ್ಲರೂ ಕೂಡ ಮನೇಲಿರೋದನ್ನ ಬಿಟ್ಟು ಅವತ್ತು 22ನೇ ತಾರೀಕು ಒಂದು ದಿನವಾದ್ರೂ ಬಂದ್ರೆ ಬಹುಶಃ ಅವತ್ತೇ ನಮ್ಮ ಬದುಕಿಗೆ ಒಂದು ಕಳಸಪ್ರಾಯವಾಗಿ CM ಏನಾದ್ರು ತೀರ್ಮಾನ ತೆಗೆದುಕೊಳ್ಳೋಕೆ ಸಾಧ್ಯ ಆಗ್ತದೆ. ಆ ನಿಟ್ಟಿನಲ್ಲಿ ನಾನು ತಮ್ಮಲ್ಲಿ ಮತ್ತೊಮ್ಮೆ ಕೈ ಜೋಡಿ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ. ನನ್ನ ಎಲ್ಲ ಅತಿಥಿ ಉಪನ್ಯಾಸಕ ಮಿತ್ರರು, ಹಿರಿಯರು ಕಿರಿಯರು, UGC ನಾನ್ UGC ಅಂತ ಯಾವುದನ್ನೂ ಮನಸ್ಸಲ್ಲಿ ಇಟ್ಕೊಳ್ದೇನೆ ಎಲ್ಲರೂ ಕೂಡ ಸೋಮವಾರ ದಿನ 22ನೇ ತಾರೀಕು ಮೈಸೂರಿನ ಸಿದ್ಧಾರ್ಥ ಲೇಔಟ್ ಹತ್ರ ಇರುವಂತಹ DC ಕಚೇರಿ ಬಳಿ ಎಲ್ಲರೂ ಆಗಮಿಸಿ ಅವತ್ತು CM ಸ್ವತಃ ಸ್ಥಳಕ್ಕೆ ಅವರೇ ಬಂದು ಮನವಿ ಸ್ವೀಕರಿಸುವಂತ ಸಂಭವ ಇದೆ. ಹಾಗಾಗಿ ಆ ನಿಟ್ಟಿನಲ್ಲಿ ಅವತ್ತು ಅವರು ಇಲ್ಲಿ ಬರೋದಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ನಾವುಗಳು ಸೇರ್ಕೊಂಡಿದ್ದೆ ಆದ್ರೆ ಬಹುಶಃ CM ಅವತ್ತು ಏನಾದ್ರು ನಿರ್ಧಾರವನ್ನು ಪ್ರಕಟಿಸುವಂತ ಸಾಧ್ಯತೆ ಇರೋದ್ರಿಂದ ತಾವೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಬೇಕು ಅಂತ ಈ ಮೂಲಕ ನಾನು ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಈ ಎರಡು ಉದ್ದೇಶವನ್ನು ನಮ್ಮ ಉದ್ದೇಶ ಇಷ್ಟನೇ, ಅತಿಥಿ ಉಪನ್ಯಾಸದಲ್ಲಿ ಯಾವುದೇ ತಾರತಮ್ಯನೂ ಬೇಡಿ, ಏನು ಬೇಡಿ. ಈ ಅಂಕಗಳ ಆಧಾರವನ್ನು ತೆಗೆದುಹಾಕಿ ಕೇವಲ ಸೇವಾ ಜ್ಯೇಷ್ಠತೆ ಅನುಸಾರ ನೇಮಕಾತಿ ಆಗಲಿ, ಯಾರು ಕ್ವಾಲಿಫೈಡ್ ಇದ್ದಾರೆ ಅವರಿಗೆ ವೇತನವನ್ನು ನಿಗದಿ ಮಾಡಲಿ. ಈಗಾಗಲೇ ಕ್ವಾಲಿಫೈಡ್ ಆಗಿರುವಂತವ್ರಿಗೆ 4,000 ರೂಪಾಯಿ ಹೆಚ್ಚಿಗೆ ಕೊಡ್ತಾ ಇದ್ದಾರೆ, ಅದು ಹಾಗೆ ಮುಂದುವರ್ಕೊಂಡು ಹೋಗ್ಲಿ, ನಮ್ದೇನು ಅಬ್ಜೆಕ್ಷನ್ ಇಲ್ಲ. ಆದ್ರೆ ಸೇವಾ ಜ್ಯೇಷ್ಠತೆಗೆ ಪ್ರಾಮುಖ್ಯತೆ ಕೊಡಬೇಕು ಅಂತಕ್ಕಂಥದ್ದು. ಯಾರು ನನ್ನ ಮನೆಯಲ್ಲಿ ವಿಡಿಯೋ ಮಾಡಿ ಅನುಭವಕ್ಕೆ ಆದ್ಯತೆನೇ ಇಲ್ಲ ಅನ್ನುವಂತ ಮಾತಾಡ್ತಾ ಇದ್ದಾರೆ. ಅನುಭವದ ಬಗ್ಗೆ ಗೊತ್ತಿದಿರ್ತಕ್ಕಂಥ ಜನ ಮಾತಾಡ್ತಿದ್ರು ವಿನಃ ಇವತ್ತು ಇಡೀ ಪ್ರಪಂಚದಲ್ಲಿ ಅನುಭವಕ್ಕೆ ಹೆಚ್ಚಿನ ಆದ್ಯತೆ ಇದೆ. ಹಾಗಾಗಿ ಅನುಭವದ ಆಧಾರದ ಮೇಲೆ ನಮ್ಮನ್ನ ನೇಮಕಾತಿ ಮಾಡ್ಕೊಳ್ಳಿ. ಒಂದು ಸಾರಿ ಅನುಭವದ ಆಧಾರದ ಮೇಲೆ ನೇಮಕಾತಿ ಮಾಡ್ಕೊಂಡು ಸರ್ಕಾರ ನಿರ್ಧಾರ ಮಾಡ್ತೀವಿ ಆದ್ರೆ ನೀವೇನಿವತ್ತು ಹೋರಾಟ ಮಾಡ್ತೀರಿ 60 ವರ್ಷ ತನಕ ಉಳ್ಕೋಬೇಕು ನಾವು ಅಂತಕ್ಕಂಥದ್ದು, ಇದು ತಾನೇ ತಾನಾಗೆ 60 ವರ್ಷ ನಿಮ್ಮ ಕಾರ್ಯಭಾರ ಯಾವಾಗ ಇರುತ್ತೋ ಅಲ್ಲಿವರೆಗೂ ಕೂಡ ನೀವು ಸತತವಾಗಿ ಮುಂದುವರ್ಕೊಂಡು ಹೋಗ್ತಾ ಇರ್ತೀರಿ. ಪ್ರತಿ ವರ್ಷ ಈ ಸಮಸ್ಯೆ ಬೀದಿಗೆ ಬೀಳುವಂಥದ್ದೇ ಆಗ್ಲಿ, ನೇಮಕಾತಿ ಆಗ್ತೀವೋ ಇಲ್ಲೋ ಅಂತಕ್ಕಂಥದ್ದು ಕೂಡ ಯಾರಲ್ಲೂ ಬರೋದಿಲ್ಲ. ಹಾಗಾಗಿ ಸೇವಾ ಜ್ಯೇಷ್ಠತೆಯನ್ನು ಮಾನದಂಡವಾಗಿ ಇಟ್ಕೊಂಡು ನೇಮಕಾತಿ ಮಾಡ್ಕೊಳ್ಳಿ ಅಂತಕ್ಕಂಥ ಒತ್ತಾಯ ಇರೋದ್ರಿಂದ ತಾವೆಲ್ಲರೂ ಕೂಡ ಅವತ್ತು ಆಗಮಿಸಿ ಬಂದ್ರೆ ಖಂಡಿತವಾಗಿ ನಮ್ಗೆ ಒಳ್ಳೇದಾಗುತ್ತೆ ಅಂತ ಮನೋಭಾವನೆ ನಮಗಿದೆ. ದಯವಿಟ್ಟು ಎಲ್ಲ ಅತಿಥಿ ಉಪನ್ಯಾಸಕರು ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು ಅಂತ ಕೇಳ್ಕೊಂಡು ನನ್ನ ಮಾತು ಮುಗಿಸ್ತದೆ. ನಮಸ್ಕಾರ.
ಟೆಕ್ನಿಕಲಿ
ಇನ್ನಾರ ಮಹಿಳೆಯರೊಬ್ಬರು ಹೆಚ್ಚಿನ ಸಂಖ್ಯೆಯಲ್ಲಿ ಬನ್ನಿ ಅಂತ ಅನೌನ್ಸ್ ಮಾಡಿ, ಯಾಕಂದ್ರೆ ಅವರು ನೀವು ಕೂಡ ಮಾತಾಡಿ.
ಮಾತಾಡಿ ಸರ್ ನೀವು.
ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಪ್ರಥಮವಾಗಿ ಅತಿಥಿ ಉಪನ್ಯಾಸಕರ ಸಮಸ್ಯೆಯನ್ನು ಬಗೆಹರಿಸಬೇಕು ಅಂದರೆ ನಾವು ಇವತ್ತು ಎಲ್ಲರೂ ಕೂಡ ಯುನೈಟ್ ಆಗಿ ಹೋರಾಟ ಮಾಡಬೇಕು. ಇಲ್ಲಿ ಯುನಿಟಿ ಅಂತ ಬಂದಾಗ ನಾಯಕರುಗಳು ಹಂಗೆ, ಸಂಘಗಳಷ್ಟು ಅದು ಇದು ಯಾವುದೂ ಇಲ್ಲ. ಎಲ್ಲರೂ ಕೂಡ ಒಮ್ಮತದಿಂದ ಇವತ್ತು ಹೋರಾಟ ಮಾಡಲಿಕ್ಕೆ ಮುಂದಾಗಿದ್ದೀವಿ. ಭಾಳ ಸ್ಪಷ್ಟವಾಗಿ ರಮೇಶ್ ಅವರು ಹೇಳ್ದಂಗೆ ಏನು ಇವತ್ತಿನ ಹೋರಾಟದಲ್ಲಿರೋಂಥದ್ದು ಬೀದಿ ಹೋರಾಟಕ್ಕೆ only one agenda, single agenda, ಸೇವಾ ಹಿರಿತನದ ಆಧಾರದ ಮೇಲೆ ಅತಿಥಿ ಉಪನ್ಯಾಸಕರನ್ನು ನೇಮಕ ಮಾಡ್ಕೋಬೇಕು. ವೇತನವನ್ನು ಅವರು ಈಗ ಆಲ್ರೆಡಿ ಯಾವ ರೀತಿಯಾಗಿ ಕೊಡ್ತಾರೋ ಅದೇ ರೀತಿಯಾಗಿ ಕೊಡಲಿ. ಇದಿಷ್ಟೇ ಅಜೆಂಡಾ ಇಟ್ಕೊಂಡು ನಾವು ಮತ್ತೆ ಈ ಹೋರಾಟನ ಮುಂದುವರಿಸಿದ್ದೀವಿ. ಈಗಾಗಲೇ ಸಮನ್ವಯ ಸಮಿತಿಯವರು ಮೈಸೂರಿನಲ್ಲಿ ಕರೆ ಕೊಟ್ಟಿದ್ದರು. 8-10 ದಿನ ಆಗ್ತಾ ಬರ್ತಾ ಇರೋದ್ರಿಂದಾಗಿ ಎಲ್ಲ ಸಂಘದ ನಾಯಕರುಗಳು ಕೂಡ ಮೊನ್ನೆ ಬೆಂಗಳೂರಲ್ಲಿ ಒಂದು ಒಮ್ಮತದ ನಿರ್ಧಾರ ಮಾಡಿ ಬೇಡಿಕೆಯನ್ನು ಕೂಡ ಏಕರೂಪಗೊಳಿಸಲಾಗಿದೆ. ಹೋರಾಟದ ಸ್ಥಳನೂ ಕೂಡ ನಿಗದಿ ಮಾಡಿದ್ದಾಗಿದೆ. ಮೈಸೂರು ಅಂತ ಫಿಕ್ಸ್ ಆಗಿದ್ದೀವಿ. ಸೋಮವಾರ CM ಅವರು ಇಲ್ಲೇ ಬರೋದ್ರಿಂದಾಗಿ ನಾವು ಎಲ್ಲರೂ ಕೂಡ ಇಲ್ಲಿಗೆ ಬಂದು ಈ ಒಂದು ಬೇಡಿಕೆಯನ್ನು ಈಡೇರಿಸಬೇಕಾಗತ್ತೆ. ಒಂದು ವೇಳೆ ನೀವು ಯಾರೂ ಬರಲಿಲ್ಲ ಸೋಮವಾರ ಅಂತ ಹೇಳಿದ್ರೆ ಮುಂದೆ ಆಗತಕ್ಕಂಥ ಅನಾಹುತಕ್ಕೆ ಲೋಕೇಶ್ ಅವರು ಹಂಗೆ ಮಾಡಿದ್ರು, ಕಲ್ಮನಿಯವ್ರು ಹಿಂಗೆ ಮಾಡಿದ್ರು, ಶಿವಮೊಗ್ಗಿಯವ್ರು ಹಂಗೆ ಹೇಳಿದ್ರು, ಎತ್ತಿ ಏರಿಗೆ ಎಳಿತು, ಕೋಣ ನೀರಿಗೆ ಎಳಿತು ಅಂತ ಹೇಳಬೇಡಿ. ಎಲ್ಲರ ಕೊನೆಯ ಹೋರಾಟ ಅಂತ ಅಂದ್ಕೊಂಡು ನೀವು ಬರಲಿಲ್ಲ ಅಂದಾಗ ನೀರಿಗೆ ಎಳೆದಿದ್ದು ಏರಿಗೆ ಎಳೆದಿದ್ದು ನೀವೇ ಆಗಿರ್ತೀರ. ಅದಾಗಬಾರ್ದು ಅಂದರೆ ಎಲ್ಲ ಅತಿಥಿ ಉಪನ್ಯಾಸಕರು ಕೂಡ ಮೈಸೂರಿಗೆ ಬರ್ತಾ ಇದ್ದೀರಾ. ಒಂದು ವೇಳೆ ಮೈಸೂರಿನಲ್ಲಿ ಕೆಲಸ ಆಗಲಿಲ್ವಾ, ನಾವು ಹೋರಾಟ ಇಲ್ಲೇ ಮುಂದುವರ್ಸೋಣ. ಸರ್ಕಾರದವ್ರು ಏನಾದರೂ ಉಲ್ಟಾ ಆದೇಶ ಬಂದರೆ ಬೆಂಗಳೂರಿಗೆ ಶಿಫ್ಟ್ ಆಗಬೇಕು, ಮೈಸೂರಲ್ಲೇ ಕಂಟಿನ್ಯೂ ಆಗಬೇಕು ಅಂತ ಎಲ್ಲರೂ ಸೇರಿ ತೀರ್ಮಾನ ಮಾಡ್ತೀವಿ ಅಂತ ಮೊನ್ನೆನೂ ಹೇಳಿದ್ದೀವಿ. ಸೊ ಎಲ್ಲರೂ ಸೇರಿ ಮುಂದಿನ ನಿರ್ಧಾರ ಮಾಡೋಣ. ಇದಿಷ್ಟು ನಿಮ್ಮೆಲ್ಲರಲ್ಲೂ ಕೂಡ ಮನವಿ. ಮತ್ತೊಮ್ಮೆ ನೀವು ನಾನು ತುಂಬ ದೂರದಾಗಿದ್ದೀನಿ ಸರ್ ಅಂತ ಅಂದ್ಕೋಬೇಡಿ. ಹೆಂಗಿದ್ರು ದಸರಾ ಶುರುವಾಗಿದೆ, ನಿಮ್ಮ ಮನೆಯವ್ರನ್ನ ಎಲ್ಲರೂ ಕರ್ಕೊಂಡ್ ಬನ್ನಿ. ದಸರಾನು ನೋಡ್ದಂಗೆ ಆಗುತ್ತೆ, ಹೋರಾಟನೂ ಮಾಡ್ದಂಗೆ ಆಗುತ್ತೆ. Thank you all.
ಹೇಳಿ ಮೇಡಮ್, ಮಾತಾಡಿ. ಎರಡೇ ಪದ.
ಏನು ರಾಜ್ಯ ಸಮನ್ವಯ ಸಮಿತಿ ಕಳೆದ 8 ದಿನದಿಂದ ಮೈಸೂರಿನ DC ಕಚೇರಿ ಎದುರು ಏನೋ ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿತ್ತು. ಇಲ್ಲಿ 100%ಲ್ಲಿ 53% ಹೆಣ್ಮಕ್ಳೇ ಇರೋದ್ರಿಂದ, ಜೊತೆಗೆ ಉಳಿದಂತೆ ಏನೋ ಪರ್ಸೆಂಟೇಜು ನಾವು ನಮ್ಮ ಮೇಲ್ ಪುರುಷರನ್ನು ನೋಡ್ಬೋದು. ಸೊ ಇವ 53% ಏನು ಹೆಣ್ಮಕ್ಳಿದ್ದೀವಿ, ನಮಗೆ ನಮ್ಮದೇ ಆದ ಸಮಸ್ಯೆಗಳಿದ್ದಾವೆ, ನಿಮಗೂ ಇದೆ, ನನಗೂ ಇದೆ. ಆದರೆ ಸೋಮವಾರವೂ ಸಹ ತಾವು ಸಮಸ್ಯೆಗಳನ್ನು ಹೇಳ್ಕೊಂಡು ಮನೆಯಲ್ಲೇ ಕೂತಿದ್ದೇ ಆಯಿತು ಅಂತ ಹೇಳಿದ್ರೆ ಯಾವುದೇ ಕಾರಣಕ್ಕೂ ಕೂಡ ನಾವು ಏನು ಇವತ್ತು ಸರ್ಕಾರ ತಾರತಮ್ಯ ಮಾಡಿ UGC ಪರವಾಗಿ ನಿಲ್ಲಬೇಕು ಅಂತ ಹೇಳಿ ಆಲೋಚನೆ ಮಾಡ್ತಾ ಇದೆ, ಅದ್ರ ಪರವಾಗಿ ಆದೇಶ ಆಗೋದಂತೂ ಸತ್ಯ. ಸೊ ಈಗಿರುವಂತಹ ಸನ್ನಿವೇಶದಲ್ಲಿ ನಾವೇನು UGC ನಾನ್ UGC ಅನ್ನೋ ಯಾವುದೇ ಥರದ ತಾರತಮ್ಯ ಮಾಡದೆ ಈಗಾಗಲೇ ಏನು ನಾವೆಲ್ಲರೂ ಒಂದೇ ಅಂತ ಹೇಳ್ಕೊಂಡು ಏನು ಇವತ್ತು ಹೋರಾಟ ಹಮ್ಮಿಕೊಂಡಿದ್ದೀವಿ. ಇಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ UGC ಅವರಾಗಿರ್ಬೋದು, ನಾನ್ UGC ಆಗಿರ್ಬೋದು, ಅದರಲ್ಲಿ 53% ಹೆಚ್ಚು ಹೆಣ್ಮಕ್ಳೇ ಇರೋದ್ರಿಂದ ಅವರು ಬೀದಿಗೆ ಬಂದಿದ್ದೇ ಆಯಿತು ಅಂತ ಹೇಳಿದ್ರೆ ನಾವು ಸಿದ್ದರಾಮಯ್ಯ ಸಾಹೇಬ್ರಿಂದ ಯಾವುದಾದ್ರೂ ಒಂದು ಶುಭ ಸುದ್ದಿಯನ್ನು ಕೇಳ್ಬೋದು ಅವತ್ತು. ಎಲ್ಲಕ್ಕಿಂತ ಹೆಚ್ಚಾಗಿ ಆರಿಫ್ ಕಾರ್ಲೆ ಸರ್ ಇರ್ಬೋದು, ಅಥವಾ GV Ramesh sir ಇರ್ಬೋದು, ಅಥವಾ ಶಿವಮೊಗ್ಗಿ ಸರ್ ಇರ್ಬೋದು, ಅಥವಾ ಬೇರೆ ಬೇರೆ ಯಾವುದೇ ನಾಯಕರುಗಳಿರ್ಬೋದು, ಅವರೆಲ್ಲರೂ ಕೂಡ ಭಾಳಷ್ಟು ವರ್ಷಗಳಿಂದ ಸೇವೆಯನ್ನು ಸಲ್ಲಿಸ್ಕೊಂಡು ಬಂದಿದ್ದಾರೆ. ಯಾಕೆ ಅಂತ ಹೇಳಿದ್ರೆ ನನಗಿಂತ ಹೆಚ್ಚಿನ ಸೇವೆ ಸಲ್ಲಿಸಿರೋರು ಅವರೇ. 30 ವರ್ಷ, ಕೆಲವರು 29 ವರ್ಷ, 28 ವರ್ಷ, ಆಲ್ಮೋಸ್ಟ್ 20 ವರ್ಷದ ಮೇಲೆ ಭಾಳಷ್ಟು ಜನ ಸೇವೆ ಸಲ್ಲಿಸಿದ್ದಾರೆ. ಸೊ ಆ ಸೇವೆ ಸಲ್ಲಿಸಿರೋರಿಗೆ ಈಗ ಒಂದು ಸರಿಯಾದ ರೂಪದಲ್ಲಿ ಸರ್ಕಾರ ಒಂದು ಆದೇಶ ಮಾಡಬೇಕು ಅಂತ ಹೇಳಿದ್ರೆ, ನಾವೆಲ್ಲರೂ ಕೂಡ ಒಗ್ಗಟ್ಟಿನಲ್ಲಿ ಬಂದಿದ್ದೇ ಆಯಿತು ಅಂತ ಹೇಳಿದ್ರೆ, ಒಂದು ಸೇವಾ ಜ್ಯೇಷ್ಠತೆ ಅಂತ ನಾವೇನು ಇಲ್ಲಿವರೆಗೂ ಕೇಳ್ಕೊಂಡ್ ಬಂದಿದ್ದೀವಿ, ಅದಕ್ಕೊಂದು ನ್ಯಾಯವನ್ನ ಪಡ್ಕೊಳ್ಳುವಲ್ಲಿ ನಾವು ಯಶಸ್ಸನ್ನ ಕಾಣ್ಬೋದು. ಸೊ ಹಂಗಾಗಿ ನಾನು ಇಲ್ಲಿ ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ. ಯಾಕೆ ಅಂತ ಹೇಳಿದ್ರೆ ಪ್ರತಿ ಬಾರಿ ನಾವು ಮಹಿಳೆಯರಿಗೆ ಕರೆ ಮಾಡಿ ಕರೆದಾಗ ಒಂದಲ್ಲ ಒಂದು ನೆಪವನ್ನ ಒಡ್ತಾರೆ. ಆ ನೆಪವನ್ನೆಲ್ಲ ಪಕ್ಕಕ್ಕಿಟ್ಟು ನಿಮ್ಮ ವೃತ್ತಿಯನ್ನು ಉಳಿಸ್ಕೊಳ್ಬೇಕು ಅನ್ನೋದಾದ್ರೆ ದಯಮಾಡಿ ಸೋಮವಾರ ಎಲ್ಲರೂ ಕೂಡ ಯಾವುದೇ ಥರದ UGC ನಾನ್ UGC ಅನ್ನೋ ತಾರತಮ್ಯ ಮಾಡದೆ DC ಕಚೇರಿಯಲ್ಲಿ ಅದರ ಏನು ಅನಿರ್ದಿಷ್ಟಾವಧಿ ಧರಣಿ ಏನು ನಡೀತಾ ಇದೆ ಅಲ್ಲಿಗೆ ಬಂದು ಒಂದು ತಾರ್ಕಿಕ ಅಂತ್ಯ ಆಡೋದಕ್ಕೆ ಎಲ್ಲರೂ ಕೂಡ ಸಹಕರಿಸಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ.